ಮುಂಚೆ ಅದನ್ನ ಸೋಯಿಸಿ ಕುಡೀರಿ, ನಿಮ್ಗೆ ಹಾರ್ಟ್ ಬ್ಲಾಕ್ ಆಗೋದೇ ಇಲ್ಲ, ಬ್ಲಡ್ ಅನ್ನ ತಿಳು ಮಾಡುತ್ತೆ. ಬಹಳ ಒಳ್ಳೆ ಔಷಧ. ಮತ್ತೆ ಇದ್ದಿದ್ದ ಗಿಡ ಗಿಡ ನೆಟ್ಟಿದ್ದೆಲ್ಲ ಕಡಿದು ಬಿಡಬೇಡಿ. ಮತ್ತೆ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬೈತಾರೆ.
ಮಾಡ್ಬೇಕು.
ಹೋದ್ಮೇಲೆ ಹಂಗೆ ಗಿಡ ಎಲ್ಲ ಕೆತ್ತಿ ಎಲ್ಲ ಪೌಡರ್ ಮಾಡಿದ್ರು. ನಾನು ಹೋದಲ್ಲಿ ಹೇಳಿದ್ರು, ಗಿಡ ಕೆತ್ತಬೇಡಿ, ದೊಡ್ಡ ಆಗಿದ್ದನ್ನ ತೊಗಟೆಯನ್ನ ಪೂರ್ವ ದಿಕ್ಕಿನಿಂದ ತೆಗಿಬೇಕು. ಚಕ್ಕೆಯನ್ನ
ಯಾವ್ದು ಸರ್?
ಪೂರ್ವ ಪೂರ್ವ ದಿಕ್ಕಿನ ಚಕ್ ತೊಗಟೆಯನ್ನ ತೆ- ತೆಗಿಬೇಕು, ಪಶ್ಚಿಮ ದಿಕ್ಕಿನನ್ನ ತೆಗಿಬಾರ್ದು, ಔಷಧಿ ತಾಗುದಿಲ್ಲ.
ಓ, ಸನ್ಲೈಟ್.
ಗೊತ್ತಿದೆಯಾ ನಿಮ್ಗೆ ಮೇಷ್ಟ್ರೆ?
ಹೌದು, ಆಗ ಹಲೋ ಹಲೋ ಹಲೋ.
ಹಲೋ ಪೂರ್ವ ದಿಕ್ಕಿನ ತೊಗಟೆಯನ್ನ ತೆಗೆದ್ರೆ, ಈಗ ಮತ್ತೆ ಅಂತಂದೆ ನಾನು, ಪೂರ್ವ ದಿಕ್ಕಿನ ತೊಗಟೆಯನ್ನ ತೆಗೆದ್ರೆ ಒಳ್ಳೇದು, ಅದಂದ್ರೆ ಔಷಧಿ ತಾಗ್ತದೆ.
ಹೌದು, ಒಳ್ಳೆಯದು.
ಪಶ್ಚಿಮ ದಿಕ್ಕಿಂದ ತೆಗೆದ್ರೆ ತಾಗೋದಿಲ್ಲ ಅಂತ ಹೇಳ್ತಾರೆ, ಗೊತ್ತಿದೆಯಾ ನಿಮ್ಗೆ?
ಅದು ಗೊತ್ತಿಲ್ಲ.
ಕಾರಣ ಏನು?
ಸೂರ್ಯನ ಬಿಸಿಲು ಬೆಳಿಗ್ಗೆಲ್ಲ ಸಿಗ್ತದೆ.
ನೋಡಿ, ಮನುಷ್ಯ ಏನ್ ಕೇಳಿದ್ರೆ, ನೀವು ಅಡಿಕೆ ಗಿಡಗಳನ್ನ ನೆಟ್ರೆ ಅದಕ್ಕೆ ಪಶ್ಚಿಮ ದಿಕ್ಕಿಗೆ ಸುಣ್ಣ ಗಿಣ್ಣ ಹೊಡೆದು ಅದಕ್ಕೆಲ್ಲ ಇದನ್ನ ಜೋಪಾನ ಮಾಡಿ ಕಟ್ಟಿ ಎಲ್ಲ ಬೆಳೆಸ್ತೀರಿ.
ಹೌದು ಹೌದು, ಆ ಖಾರ ಜಾಸ್ತಿ.
ಆ ಅದು ಪ್ರಖರತೆಗೆ ಸುಟ್ಟು ಹೋಗ್ತದೆ ಅಂತ ಹೇಳಿ.
ಹೌದು ಹೌದು.
ಅದೇ ಕಾಡಿನ ಗಿಡಕ್ಕೆ ನೀವು ಹಿಂದೆ ಮುಂದೆ ನೋಡಿದ್ರೆ ತೊಗಟೆ ತೆಗಿತೀರಿ. ಅದಕ್ಕೆ ಹೇಳಿದ್ದು, ಆ ತೊಗಟೆಯನ್ನ ಕಿತ್ತರೆ ಆ ಮರದ ತೊಗಟೆ ಪಶ್ಚಿಮ ದಿಕ್ಕಿಗೆ ಅದು ತಾಗಿದ್ರೆ, ಬಿಸಿಲು ತಾಗಿದ್ರೆ, ಇಲ್ಲ ಅಂದ್ರೆ ಅವನು ತಾಗ್ತದೆ ಅಂದ್ರೆ ಎಲ್ಲ ಮರದ ಪೂರ್ತಿ ತೊಗಟೆ ಕೆತ್ತಾನ, ಕೊಡ್ತಾನೆ.
ಪೂರ ಬೋಳಿಸ್ತಾ.
ಹೌದು.
ಅದಕ್ಕಾಗಿ ಪ- ಪಶ್ಚಿಮ ದಿಕ್ಕಿನ ತಾಗುದಿಲ್ಲಲ್ಲ, ಆದಷ್ಟು ಬಿಟ್ಟು ಪೂರ್ವ ದಿಕ್ಕಿಂದ ಎತ್ತುತ್ತಾನೆ. ಆವಾಗ ಮರ ಉಳ್ಕೊಳ್ತದೆ ಅಂತ ಹೇಳಿ ಮತ್ತೆ ಚಿಗುರಿ ಅದು ತೊಗಟೆ ಸೇರ್ಕೊಳ್ತದೆ.
ಆ ಸಂತಿ ಸಂತತಿ ಉಳಿಸ್ಕೊಂಡು.
ಎಷ್ಟು ಎಷ್ಟು ಲಾಜಿಕಲ್, ಎಷ್ಟು ಲಾಜಿಕಲ್ ಇದೆ.
ವಿಧಾನ ನೋಡಿ. ನೆಲ್ಲಿಕಾಯನ್ನ ತುಳಸಿ ಮದುವೆ ಆದ ಕೂಡಲೇ ತೆಗೀರಿ, ತುಳಸಿ ಮದುವೆ ಆಗೋದ್ರೊಳಗೆ ತೆಗಿಬೇಡಿ ನೆಲ್ಲಿಕಾಯನ್ನ, ಅದರಿಂದ ಗಂಟಲು ನೋವು ಬರ್ತದೆ ಅಂತ ಹೇಳಿದ್ರು.
ಹಾಂ ಹಾಂ.
ಗಂಟಲು ಯಾಕೆ ಕೇಳಿದ್ರೆ, ಈಗ ಹೌದು, ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ನೀವು ಕ್ರಿಶ್ಚಿಯನ್, ತುಳಸಿ ಮದುವೆ ಇದೆಯಾ ನಿಮ್ಗೆ? ಇಲ್ಲ. ಮುಸ್ಲಿಮ್ಗೆ ಕ್ರಿಶ್ಚಿಯನ್ ತುಳಸಿ ಮದುವೆ ಇದೆಯಾ? ಇಲ್ಲ. ಆದ್ರೆ ಅದನ್ನ ಯಾಕೆ ಹೇಳಿದ್ರು ಕೇಳಿದ್ರೆ, ನೆಲ್ಲಿಕಾಯಿನ ತುಳಸಿ ಮದುವೆವರೆಗಾರು ಅಟ್ಲೀಸ್ಟ್ ಬಿಟ್ರೆ, ಶಾಸ್ತ್ರ ಇದು, ಸೈಂಟಿಫಿಕ್ ಇದು.
ಮರ ಬಲಿಷ್ಠ.
ಹಾ, ಅವಾಗ ಮರ ಬಲಿಷ್ಠ ಅಲ್ಲ, ಅದರಲ್ಲಿ ಬೀಜ ಬಲಿತದೆ, ಬೀಜ ಬಲಿತದೆ.
ಬಲಿತದೆ ಸರ್, ಬೀಜ ಬಲಿತದೆ, ತೊಗರಿ ಹೌದು.
ಆವಾಗ ಅವನು ತಿಂದ್ರು ಕೂಡ ಬೀಜ ಬಿಸಾಡ್ತಾನೆ, ಅದರಲ್ಲಿ ಸಸಿ ಹುಟ್ಟುತ್ತೆ.
ಸಂತತಿ.
ಇದು
ನಮ್ಮಲ್ಲಿ ದೀಪಾವಳಿ ನಮ್ಮಲ್ಲಿ
ಮೆಚುರಿಟಿ ಆಗ ಮೆಚೂರ್ ಆಗುತ್ತೆ
ಯಾ
ನಮ್ಮ ಹೌದು, ನಮ್ಮಲ್ಲಿ ದೀಪಾವಳಿ ಹಬ್ಬ
ತುಳಸಿ ಆದ ಹಬ್ಬ ತನಕ ಅದು ಮೆಚುರಿಟಿ ಆಗುತ್ತೆ.
ಬೀಜ ಬೆಳೆಯೋದಿಲ್ಲ ಅದರಲ್ಲಿ.
ಆದ್ಮೇಲೆ.
ಹೌದೌದೌದು.
ಇವು ಏನ್ ಮಾಡ್ತಾನೆ, ಆಸೆಗೆ ಎಲ್ಲ ಹೊರ್ಕೊಂಡ್ ಬರ್ತಾನೆ ಮುಂಚೆನೆ. ಅವನಕ್ಕಿಂತ ಮುಂಚೆ ಇವು ಹರಿಯವ, ಕಾಡಿನಲ್ಲಿ ಇದ್ದಂತೂ ಮೊದಲು ಹರಿತಾನೆ, ಹರಿದ ಅದಕ್ಕೆ ಗಿಡ ಹರಿಸ್ಕೊಯ್ ಹೋಗ್ತದೆ.
ಹೌದು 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 ಹೌದು. ನಮ್ಮಲ್ಲಿ ದೀಪಾವಳಿ ಹಬ್ಬದ ನಂತರ ತಿನ್ಬೇಕು ಮಗ ಅಂತಿದ್ರು.
ಇಷ್ಟು ಈ ತರ ಒಂದು ವ್ಯವಸ್ಥೆ ಇದೆ ನೋಡಿ. ಈ ನಮ್ಮ.